ನಮಸ್ಕಾರ ಸ್ನೇಹಿತರೆ, ಸ್ವಾಗತ. ಈಗಿನ ಪ್ರಪಂಚದಲ್ಲಿ 100ಕ್ಕೂ ಹೆಚ್ಚು ವರ್ಷ ಬದುಕಿರುವವರ ಸಂಖ್ಯೆ ಅತ್ಯಂತ ಕಡಿಮೆ. ಈಗಿನ ಜೀವನ ಶೈಲಿಯೇ ಆಗಿದೆ ಸ್ನೇಹಿತರೆ. ಕಲುಷಿತ ಗಾಳಿ, ಆಹಾರ ಪದ್ಧತಿ ಎಲ್ಲವೂ ಕೂಡ ಹೌದು. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲಿ 100ಕ್ಕೂ ಹೆಚ್ಚು ವರ್ಷದವರೆಗೆ ಬದುಕಿರುವವರ ಪಟ್ಟಿಯಲ್ಲಿ ಮೊದಲನೆಯವರಾಗಿ ನಮಗೆ ಸಾಲುಮರದ ತಿಮ್ಮಕ್ಕ. ಇವರು ಮೂಲತಃ ಕರ್ನಾಟಕದವರು. ಊರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನವರು. ಇವರು ಜನನ 1910 11ನೇ ಸಾಲಿನವರು. ಇವರಿಗೆ 113 ವರ್ಷಗಳು. ಸಾಲುಮರದ ತಿಮ್ಮಕ್ಕ ಎಂದು ಹೆಸರುವಾಸಿಯಾಗಲು ಇವರಿಗೆ ಮಕ್ಕಳಿಲ್ಲದ ಕಾರಣ ರಸ್ತೆ ಬದಿಯಲ್ಲಿ ಸಾಲು ಸಾಲಾಗಿ ಆಲದ ಸಸಿಗಳನ್ನು ನೆಟ್ಟು ಪೋಷಿಸುತ್ತಿದ್ದರು ಸ್ನೇಹಿತರೆ. ಆಗ ಇವರು ಸಾಲುಮರದ ತಿಮ್ಮಕ್ಕನೆಂದೇ ಹೆಸರುವಾಸಿಯಾದರು. ಅವರ ಈ ಕೆಲಸಗಳನ್ನು ಗಮನಿಸಿದ ಹಲವು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಸಂಸ್ಥೆಗಳು ಇವರನ್ನು ಪುರಸ್ಕರಿಸಿದರು. ಭಾರತದ ಪೌರ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿತು ಸ್ನೇಹಿತರೆ. ನಮ್ಮ ಭಾರತ ಕರ್ನಾಟಕದಲ್ಲಿ ಅಲ್ಲದೆ ಸ್ನೇಹಿತರೆ, France, Japan, America, Canada, Jamaica, Spain, Italy, Brazil ದೇಶಗಳಲ್ಲೂ ಕೂಡ ನೋಡಲು ಸಿಗ್ತಾರೆ. ಅತ್ಯಂತ ಹಿರಿಯ ಮಹಿಳೆಯ ಪಟ್ಟಿಯಲ್ಲಿ ಜೀನ್ ಕ್ಯಾಲ್ಮೆಂಟ್ ಮೊದಲನೇದವರಾಗಿರುತ್ತಾರೆ. ಇವರು ಮೂಲತಃ ಫ್ರಾನ್ಸ್ ದೇಶದವರು ಸ್ನೇಹಿತರೆ. ಇವರ ಜನನ 21 ಫೆಬ್ರವರಿ 1875. ಇವರ ಮರಣ 4 ಆಗಸ್ಟ್ 1997 ಸಾರಿ. ಇವರು 122 ವರ್ಷಗಳವರೆಗೆ ಬದುಕಿದ್ದವರು ಸ್ನೇಹಿತರೆ. 2018 ಆನ್ಲೈನ್ ಪೋಸ್ಟ್ ಮಾಡಿದ ರಷ್ಯಾದ ಅಧ್ಯಯನವೊಂದರಲ್ಲಿ ಕ್ಯಾಲ್ಮೆಂಟ್ ಪ್ರಕರಣವನ್ನು ವಿವಾದಿಸಲಾಯಿತು. ಅದರಂತೆ 2019 ಜನವರಿಯಲ್ಲಿ ಫಾಲೋ ಅಪ್ ಪ್ರಬಂಧ ಮತ್ತು ಇತರ ಸಂಶೋಧಕರು ಕ್ಯಾಲ್ಮೆಂಟ್ ಜೀವನದ ಪೂರ್ವ ಸಂಶೋಧನೆಯ ಆಧಾರದ ಮೇಲೆ ಈ ಪ್ರಕರಣವನ್ನು ತಳ್ಳಿಹಾಕಿದರು ಸ್ನೇಹಿತರೆ. ಇವರೊಬ್ಬರೇ ಅಲ್ಲ ಸ್ನೇಹಿತರೆ, ಜೀನ್ ಕ್ಯಾಲ್ಮೆಂಟ್ ಅವರು ಒಬ್ಬರೇ ಅಲ್ಲ. ಇನ್ ಕೆನೆಬಾರೋ ಲುಕೇಸಾ ಇವರು ನಿಮಗೆ ಇನ್ನೂ ನೋಡಲಿಕ್ಕೆ ಕೂಡ ಸಿಗ್ತಾರೆ. ಇವರು ಮೂಲತಃ ಬ್ರೆಜಿಲ್ ದೇಶದವರಾಗಿದ್ದು, ಇವರ ಜನನ 8 ಜೂನ್ 1908. ಇವರಿಗೆ 116 ವರ್ಷಗಳು ಸ್ನೇಹಿತರೆ. ಇವರು ಸಾಂತಾ ಟೆರೇಸಾ ಪ್ರೌಢಶಾಲೆಯಲ್ಲಿ ಕಿಂಡರ್ಗಾರ್ಟನ್ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದರು. ಹಾಗೆಯೇ ಇವರು ರಾಗ್ ಮಫಿನ್ ಯುದ್ಧದಲ್ಲಿ ಹೋರಾಡಿದ ಜನರಲ್ ಡೇವಿಡ್ ಕೆನಬಾರೋ ಇವರು ಮೊಮ್ಮಗಳು ಕೂಡ ಹೌದು.
ಈ ನಿಟ್ಟಿನಲ್ಲಿ ಸ್ನೇಹಿತರೆ, 100ಕ್ಕೂ ಹೆಚ್ಚು ವರ್ಷಗಳ ಕಾಲ ಬದುಕಿರುವವರ ಪಟ್ಟಿಯಲ್ಲಿ 100 ಜನ ಸಿಗ್ತಾರೆ ಸ್ನೇಹಿತರೆ. ಅಂದರೆ ಬೇರೆ ಬೇರೆ ದೇಶಗಳಲ್ಲಿ, ಬ್ರೆಜಿಲ್, ಇಟಲಿ, ಫ್ರಾನ್ಸ್ ಈ ರೀತಿ ಬೇರೆ ಬೇರೆ ದೇಶಗಳಲ್ಲಿ ಕೂಡ ನಿಮಗೆ ನೋಡೋಕ್ಕೆ ಸಿಗ್ತಾರೆ ಸ್ನೇಹಿತರೆ. ಇದನ್ನೆಲ್ಲ ಕೇಳಿದಾಗ ಸ್ನೇಹಿತರೆ, ಇವರುಗಳನ್ನೆಲ್ಲ ನೋಡಿದಾಗ ನಮ್ಮ ತಲೆಯಲ್ಲಿ ಬರೋ ಯೋಚನೆ ಒಂದೇ ಸ್ನೇಹಿತರೆ, ನಾವು ಇವರಷ್ಟು ವರ್ಷಗಳ ಕಾಲ, ದಿನಗಳ ಕಾಲ ಬದುಕಬಹುದಾ ಎಂದು. ನಾವು ಕೂಡ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು ಬದುಕಿ ನೋಡೋಣ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ ಬಂಧುಗಳೇ.